ರೈತನ ಬಾಳೆ ಹೊಲದಾಗ ಎಲ್ಲ ಹಾಳಿನ ಕೈಯಾಗ, ರೈತನ ಬಾಳೆ ಹೊಲದಾಗ ಎಲ್ಲ ಹಾಳಿನ ಕೈಯಾಗ. ದಿನ ಬೆಳಗಾದ್ರು ಕರ್ಲಾಕ್ ಹೋದ್ರ ಅವರು ಕಣ್ಣು ಟೈಮಿನ ಮ್ಯಾಗ. ಬಾಳೆ ಹೊಲದಾಗ ಎಲ್ಲ ಹಾಳಿನ ಕೈಯಾಗ. ಛೇ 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 ಛೇ, ಸಾಕ್ ಸಾಕಾಗಿಬಿಟ್ಟೈತ್ರಿ ಅಪ್ಪ, ಸಾಕ್ ಸಾಕಾಗ್ಬಿಟ್ಟೈತ್ರಿ. ಅಲ್ರಿ, ಅವನು ನೀ ಹಾಳಾದ ಬೇಸಾಯಿ ಕೆಲಸ ಮಾಡ್ದಂತ್ರು ಸಾಕಾಗಿ ಬಿಡತ್ರಿ ಅಪ್ಪ. ಅಲ್ರಿ, ಒಂದು ಮುಂಜಾಲಿಂತ ಹಿಡ್ದು ಈಗ ಮ್ಯಾಗಡೆ ಓಣಿಗೆ ಹೋದೆ. ಅಲ್ಲಿ ಹೋಗಿ ನಮ್ಮ ಶಾರದಾವತ್ತಿನ ಕೇಳಿದೆ, ಎತ್ತಿ ಹೊಲ್ದಾಗ ಸ್ವಲ್ಪ ಕರಿಕಿ ಬಾಳ್ ನಿಂತೈತವ, ಕಳೆ ತೆಗ್ಯಕ್ ಬಾರವ ಅಂದ್ರ, ನೋಡಪ್ಪ ನೀವು ಬರೇ ನೂರ ಮೂವತ್ತು ರೂಪಾಯಿ ಕೊಡ್ತೀರಿ, ನಾವು ದೀಡ್ನೂರು ರೂಪಾಯಿ ಕೊಡ್ತೀವಿ ಅಂತಾರ. ಅಲ್ರಿ, ಮುಂದ್ ಹಿಂಗಾದ್ರ ನಮ್ ಗತಿ ಹೆಂಗಂತೀನ್ರಿ ಅನ್ನ. ಅಲ್ರಿ, ಅಲ್ಲ ನಮ್ಮಂತಾರ ಬದುಕೋದಾದ್ರೆ ಹೆಂಗಂತೀನಿ. ಶ್ರೀ ಮೈಲಾರಿಂಗಪ್ಪ, ನೀನಾರ ಕಣ್ಣು ತೆಗೆದು ಸ್ವಲ್ಪ ನೋಡಪ್ಪ. ಅಲ್ರಿ, ಅವನವನ ನಮ್ಮಪ್ಪ ನನ್ನ ಸಾಲಿಗುಡಿ ಮೆಟ್ಲಂತರೂ ಹತ್ತಿಸ್ಕೊಡ್ಲಿಲ್ಲ. ನನ್ನ ವಾರ್ಗಿ ಗೆಳೆಯರೆಲ್ಲರೂ ಬಹಳಷ್ಟು ಸಾಲಿಗುಡಿ ಕಲ್ತ ಕೈಯಾಗ ಒಂದು ಕರಿಸ್ಮಾ ಗಾಡಿ ತಗೊಂಡು ಅವನವನಿಂದ ಒಂದು ಅಂಡು ಕುದುರೆ ಬಾಲ್ದಂತ ಹುಡುಗಿನ ಕುದುರಿಸ್ಕೊಂಡು ಹಂಗಾಮ್ನ್ಯಾಗ ಊರೂರ್ ಊರೂರ್ ತಿರ್ಗಾಡಿಬಿಟ್ರ. ಅವನು ನಮ್ಮನೆ ಬರ ಹೆಂಗೈತ್ ನೋಡ್ರಿ, ಯಾಗಲ ಮೇಲೆ ಒಂದ್ ಇಂಥ ಲೊಂಡ್ ಬಾರ್ಕಲ್ ಹಾಕ್ಕೊಂಡು ಎಣ್ಣಾಳ ಸಲುವಾಗಿ ಓಣ್ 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 ತಿರ್ಗಾದಾಗೈತ್ರಿ ನಮ್ಮ ಮನೆ ಬರ. ಏರ್ಲೆ ಈ ಓಣೆ ಸಿಗದಿದ್ರೆ ಏನಾತ್ರಿ, ಮುಂದೆ ನಮ್ಮ ತಳವಾರ ಓಣಿಗೆ ಹೋದಾತು, ಅಲ್ಲಿ ಸಿಗದಿದ್ರೆ ಏನಾತ, ನಮ್ಮ ಹೊಸ ಓಣ್ಯಾಗಂತ್ರು ಫಿಕ್ಸ್ ನಮ್ಮ ಸುಣಗಾರ ಎಲ್ಲ ಬತ್ತಿ ಖಾಲಿ ಇರ್ತಾಳ, ಅಲ್ಲಿಗೆ ಹೋದ್ರ ಆತ್ ಬಿಡ್ರಿ.
ಈ ಲಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಏ ಬಾಲು ಏ ಬಾಲು, ಇದು ರಮೆ ಮೇನಕೆಯ ವಂಶದ ಬೆಡಗಿ ನೋಡು, ಏ ಬಾಲು ಹೊಸ ಬಾಲು, ನಿನ್ನ ಬೀದಿಯಲ್ಲಿ ಬಂದ್ರೆ ನೋಡು ಎಂತ ಬ್ಯೂಟಿ, ತಗೋ ನಮಗೆ ಎಂದು ಬಿದ್ದು ಎಂದು ಡುಟಿ ಡುಟಿ.
ಹೇಳ ಗೆಳೆಯ ನನ್ನ ನಿನ್ನ ನಡುವ ಏನೆಲ್ಲ ನಡೆದಿಲ್ಲ, ಹತ್ತರ ಹಣಮಪ್ಪನಂಗಾರ ಮುಟ್ಟತನ ನಾನಿನ ಬಿಡದಿಲ್ಲ. ಕಾಲೇಜ ತುಂಬ ಓಡಾಡಿ ಹೇಳತಿದ್ದಿ ನನ್ನ ನಿನ್ನ ಲವರಂತ, ಮದುವೆಗೆ ಹೊಂಟದಿ ಮಂಗಳರ ದಿವಸ ಕರಿಯತಿ ಏನಂತ. ಹೌದಲ್ಲ ಗುಲಾಬಿ ಹೂವ ನಂಗ ಕೊಟ್ಟೆಲ್ಲ ಮನಗಂಡ ನೋವ, ಹೌದಲ್ಲ ಗುಲಾಬಿ ಹೂವ ನಂಗ ಕೊಟ್ಟೆಲ್ಲ ಮನಗಂಟ ನೋವ. ಹೇಳ ಗೆಳೆಯ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ.
ಹುಟ್ಟಿದಿಗೆ ಹುಟ್ಟಿ.
ಚಂದ್ರಿ ಬರ್ತಾಳ ನೋಡ ಹತ್ತಿಯ ಹೊಲಕ, ಕೈ ಮಾಡಿ ಕರಿತಾಳ ಹುಂಚಿಯ ಗಿಡಕ. ಚಂದ್ರಿ ಬರ್ತಾಳ ನೋಡ ಹತ್ತಿಯ ಹೊಲಕ, ಕೈ ಮಾಡಿ ಕರಿತಾಳ ಹುಂಚಿಯ ಗಿಡಕ. ಯಪ್ಪ ಏನು ಈಕಿ ಬ್ಯೂಟಿ, ಕುಡ್ದಂಗ ನನಗ ಸಣ್ಣ ನೈಟಿ. ಈಕಿ ಬ್ಯೂಟಿ ನೋಡಿ ನನಗ ತಲೆ ಕೆಟ್ಟು ಹೋಗೈತೆ. ಚಂದ್ರಿ ಬರ್ತಾಳ ನೋಡ ಹತ್ತಿಯ ಹೊಲಕ.
ದೋಸ್ತ ಅದ ಹಂಗಲ್ಲ, ನಾ ಪೂಸ್ತೀನಿ ಕೇಳೀಗ.
ಪೂಚ ಪೂಚ ಎಡತರ ಪೂಚ.
ತಡಿ ದೋಸ್ತ, ಪೂಚಕ ಬಂದಿನಿ ಅಷ್ಟ್ಯಾಕೆ ಅವಸರ ಮಾಡ್ತಿ, ತಡಿ ಪೂಸ್ತೀನಿ.
ಹಾ ಪೂಚ, ನಾನು ಪೂಚ ಕಲಿತೀನಿ.
ಓನಲ್ಲ ನೀನಲ್ಲ ಕರಿಮನಿ ಮಾಲೀಕ ನೀನಲ್ಲ, ಕರಿಮನಿ ಮಾಲೀಕ ನೀನಲ್ಲ, ಏನಿಲ್ಲ ಏನಿಲ್ಲ ನಿನ್ನ ನನ್ನ ನಡುವೆ ಏನಿಲ್ಲ ಏನೇನಿಲ್ಲ, ನಿಜದಂತಿರುವ ಸುಳ್ಳಲ್ಲ ಸುಳ್ಳುಗಳೆಲ್ಲ ನಿಜವಲ್ಲ, ಏನಿಲ್ಲ ಏನಿಲ್ಲ ನಿನ್ನ ನನ್ನ ನಡುವೆ ಏನಿಲ್ಲ ಏನೇನಿಲ್ಲ.
ತೊಂಡೆಯ ಹಣ್ಣ ತುಟಿಯ ಬಣ್ಣ ಬಳುಕೋ ಸೊಂಟ ಸಣ್ಣ, ಬಿಂಕದ ನಿನ್ನ ಜಿಂಕೆ ಕಣ್ಣ ನೋಡ್ತಕ್ಕೆ ನಾನು ಸೋತು ಹೋದೆ ಕಲ್ಲೆ. ನನ್ನ ಆಸೆಯ ಪಲ್ಲೆ ವಯ್ಯಾರದ ದಂತದ ಮೈಯ ಬಳೆ ಬಾಬಳಿಗೆ.
ಬಂದ್ರ ಮಾಮನ ಬುಲೆಟ್ ಗಾಡಿ ಕೆಳ ಪಡ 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 ಕೆಳ ಪಡ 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 ಪಡ. ಮುಂದಕ್ಕೊಂತ ಮಾಮಗಳು ಪಿಕ್ಕಿ ಪಿಕ್ಕಿ ನಡತಾರ, ಮನದಾಗ ಕೈತಿ ದಡ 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 ದಡ, ಮನದಾಗ ಕೈತಿ ದಡ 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 ದಡ. ಏ ಮಾಮ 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 ಬುಲೆಟ್ ಮಾಮ, ಏ ಮಾಮ ಏ ಮಾಮ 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 ಬುಲೆಟ್ ಮಾಮ.
ಬಾರೆ ಹುಡುಗಿ ಲಿಂಗದಳ್ಳಿ ಜಾತ್ರಿ ನೋಡಕ, ಲಿಂಗದಳ್ಳಿ ಲಿಂಗದಳ್ಳಿ ಕೊಟ್ರಸ್ನ್ಯಾಗ ವಸ್ತಿ ಮಾಡಕ. ಬಾರೆ ಹುಡುಗಿ ಲಿಂಗದಳ್ಳಿ ಜಾತ್ರಿ ನೋಡಕ, ಲಿಂಗದಳ್ಳಿ ಕೊಟ್ರಸ್ನ್ಯಾಗ ವಸ್ತಿ ಮಾಡಕ.
ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗಲಲ್ಲಿ, ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗಲಲ್ಲಿ, ಮನಸ್ಸಲ್ಲಿ ಒಂಚೂರು ಆಸೆ ಹುಟ್ಟಿತು, ಏನು ಮಾಡ್ಲಿ ಶಿವನೇ ಏನು ಮಾಡ್ಲಿ.
ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಅಳ್ಳಾದ ದಂಡ್ಯಾಗ, ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಅಳ್ಳಾದ ದಂಡ್ಯಾಗ, ನೋಡಿ ನಕ್ಕರ ಕಿಲ್ಲ ಕಿಲ್ಲ, ಹೇ ನೋಡಿ ನಕ್ಕರ ಕಿಲ್ಲ ಕಿಲ್ಲ, ಮುಂದೆನ ಮಾಡ್ತೀನಿ ಗೊತ್ತಿಲ್ಲ.
ಎಬ್ಸಾಕ ಬಂದೇನಿ.
ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಅಳ್ಳಾದ ದಂಡ್ಯಾಗ.
ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಯಗ ಇಡತೇನ ಉಂಡಿ, ಓ ಎಷ್ಟರೈತಿ ನಿನ್ನ ತಿಂಡಿ. ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಯಗ ಇಡತೇನ ಉಂಡಿ, ಓ ಎಷ್ಟರೈತಿ ನಿನ್ನ ತಿಂಡಿ.
ಹಾಕಿ ಹುಡುಗಿ ಎಲ್ಲಿ ಗೊಂಟಿ ಕೆಂಪನ ನೈಟಿ, ನೈಟಿ ಮ್ಯಾಲ ನಾನು ನಾ ಮನಸ ಇಟ್ಟೆ. ಹಾಕಿ ಹುಡುಗಿ ಎಲ್ಲಿ ಗೊಂಟಿ ಕೆಂಪನ ನೈಟಿ, ನೈಟಿ ನೋಡಿ ಕುಡ್ದಂಗಾತು ನನಗೊಂದು ನೈಟಿ. ನಮ್ಮೂರಾಗಂದ್ರ ನಮ್ಮೂರಾಗಂದ್ರ ನೀ ಬಾರಿ ಬ್ಯೂಟಿ, ಕರೆ ಯಾರಿಗೂ ನೀ ಬೀಳಾರದ ಬ್ಯಾಟಿ. ನಮ್ಮೂರಾಗಂದ್ರ ನೀ ಬಾರಿ ಬ್ಯೂಟಿ, ಕರೆ ಯಾರಿಗೂ ನೀ ಬೀಳಾರದ ಬ್ಯಾಟಿ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ ಮನದಾಗ ಏನೇನೋ ಆಗತೈತಿ, ನೆನಪ ಬರತೈತಿ ಮನದಾಗ ಏನೇನೋ ಆಗತೈತಿ. ಜಿಟಿ ಜಿಟಿ ಮಳಿಯಾಗ ನಿನ್ನ ಹಿಂದಿಂದ ಬಂದಾಗ, ಜಿಟಿ ಜಿಟಿ ಮಳಿಯಾಗ ನಿನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗ ಏನೇನೋ ಆಗತೈತಿ, ಹಿಂದಿಂದ ಬಂದಾಗ ಮನದಾಗ ಏನೇನೋ ಆಗತೈತಿ. ಅಯ್ಯಯ್ಯೋ ನನ್ನ ಕೊಡ ಹೊಡಿತ್ರೋ ಯಪ್ಪ ಹೊಡಿತ.
ಯಪ್ಪ ನಿನ್ನರ ಬಡಿಗೆ ಮರಿಸ್ವಾಮಿ ತಾಲಿ ಹೋಗಿ ಗುಣಿ ಕೆಚ್ಚಿ ಮದ್ದಿದ್ನಿ ಯಪ್ಪ. ನಂದು ಉದ್ದನ ಗುಣಿ ಮುರ್ದ ಹೋತ್ರಿ ಯಪ್ಪ, ಮುರ್ದ ಹೋತ.
ಏ ಯಾವ ಲೇ ನೀನು ದಿಕ್ಕೇಡಿ ಹಳೆ ದಿಕ್ಕೇಡಿ. ಅಲ್ಲ ಎದ್ರಿಗೆ ಬರೋ ಹೆಣ್ಣು ಕಾಣ್ಸಂಗಿಲ್ಲ ನಿನ್ನ ಕಣ್ಣಿಗೆ, ಯಾಕ ದನ ನುಗ್ದಂಗ ಹಂಗ ಮೈಮ್ಯಾಗ ಬರಾಕತ್ತಿಯಲ್ಲ.
ಸಾಕು ಮುಚ್ಚಲೆ ನಿನ್ನವನು ಬಾಯಿ. ಅಲ್ಲ, ನೀನಾ ಬಂದು ನನಗ ದಡಲ್ ಅಂತ ಹಾದ ಮತ್ತೆ ಮ್ಯಾಗ ನನಗ ಬೇಯಾಕತ್ತಿಯಲ್ಲ.
ಹುಡುಗೆ ನೋಡ, ಇಕ್ಕಟ್ಟು ನನಗೆ ಬರಬಾರ್ದು ಸಿಟ್ಟು ಬಂತಂದ್ರ ಈ ನನ್ನ ಸೊಣ್ಣದ ಸ ಲಾಡಿ ಸ್ವಲ್ಪ ಲೂಸ್ ಮಾಡಿ ಜಿಗತಾ ಜಿಗದ್ ಜಾಡಿಸಿದ್ನಂದ್ರ ನಿನ್ನ ಮೈಯಾಗಿನ ಜಡ್ಡು ಗುಡ್ಡ ಸೇರ್ಬೇಕಾದಿತ್ತಿಲ್ಲ. ಹುಡುಗಿ ಬಲು ಹುಷಾರ.
ಅವ್ವವ್ವ ನನ್ನ ಶೂರ, ನಾನು ಯಾರಂತ ತಿಳಿದಿ ನೀನು ಗೊತ್ತನ? ಈ ಊರಾಗ ಎಂ ಪಿ ಎಲ್ ಕೈಯಾಗ ಕೆಲಸ ಮಾಡ್ತಾನಲ್ಲ ಕಾರ್ಕುನಿ, ಅವನ ಮಗಳ ಚಂದ್ರದಿ ನಾನು ಮೊದಲ.
I I ಅಯ್ಯೋ ನನ್ನ ಚಂದ್ರಿ, ಅಲ್ಲ ನೀ ಹೇಳೋ ಲೆಕ್ಕ ನೋಡಿದ್ರ ಎಲ್ಲಿ ಎಮ್ ಎಲ್ ಎಂ ಪಿ ಮಗಳಾದಳಂತ ತಿಳ್ಕೊಂಡಿದ್ ನಾನ. ಅಲ್ಲ ನೀ ಬರೇ ಕಾರ್ಕುನಿ ಕೈಯ ಕಾರ್ಕುನಿ ಮಗಳ ಅಷ್ಟನ ಲೇ ಹುಡುಗಿ, ನಾನ್ ಯಾರಂತ ಸ್ವಲ್ಪರ ಗೊತ್ತೈತೆ ನಿನಗ?
ಪುಂಗಿ ನೋಡಿರೇನ್ರಿ?
ಅಂತ ಮಹಾನುಬರ ಯಾಪ ನೀನು?
ನೋಡಲೇ ಹುಡುಗ ಹುಡುಗಿ, ಈ ಊರಾಗ ಗಂಡು ಗಚ್ಚ ಹಾಕ್ಕೊಂಡು ಗಂಟಿಗೆ ಎರಡು ಎಕರೆ ರಂಟಿ ಹೊಡೆದ ಗಂಡು ಕಿಲಾಡಿ ಅಂತ ಬಿರ್ದಾ ಕೊಟ್ಟಾರ ಈ ನಮ್ಮೂರಾಗ ಈ ಚಲುಗಾರ್ ಚೆನ್ನಂಗ. ಅದೆಲ್ಲ ಇರ್ಲಿ ಚಂದ್ರಿ, ನೀ ಎಣ್ಣಾಳನ?
ಯಾಕಲೆ ಹೆಂಗೈತೆ ಮೈಯಾಗೆ? ನಾನೇನ ಕಣ್ಣಿಗೆ ಗಂಡಸ ತರ ಕಾಣ್ಸಕತ್ತೀನ? ನಾನು ಹೆಂಗ್ಸಾದೀನಿ.
ಅಷ್ಟ್ ಯಾಕೆ ಸಿಟ್ಟು ಮಾಡ್ಕೊಂತು ಯಪ್ಪ? ಗೊತ್ತಾತ್ ನನಗ, ಗೊತ್ತಾತ, ನನ್ನ ಕಣ್ಣಿಗೆ
ಈ
ಮೇಡಮ್ ಮಾರ.
ಕಾಣ್ತಾವಲ್ಲ.
ಹೇಳ್ರಿ ಸರ್, ನಾನ್ ನೋಡಿ ಏನು ಗೊತ್ತಾತ?
ಅವ ಚಂದ್ರೇ, ನೀನು ಎರಡು ಜೋತು ಬಿದ್ದಾವಲ್ಲ.
ಏ ಏನದು ಜೋತ್ ಬಿದ್ದಿದ್ವ?
ಅಲ್ಲೋ ಅಷ್ಟ್ಯಾಕೆ ಸಿಟ್ಟಿಗೆ ಬರ್ತೀರಿ ನೀವು ಅಂತೀನಿ ನಾನು. ಹೇಳತ್ತನಾರ ಸ್ವಲ್ಪ ತಡ್ಕ. ಅವ ನೀನು ಎರಡೂ ಕಿವ್ಯಾಗ ಜೋತು ಬಿದ್ದಾವಲ್ಲ, ಜುಕುಮಿ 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 ಅಂದ.
ಅಯ್ಯಯ್ಯೋ ನನ್ನ ಅಂಡ್ಗಿಚ್ಚಿ ಮಂಡ್ ಮೀಸಿ ಗಂಡ್ಸ. ಅಲ್ಲ, ನಾನು ಎದೆಂದ ತಗೊಂಡ ನಿನಗೆ ಗುಂಡ ಹಾರ್ಸಿದ್ನಿ ಅಂದ್ರ ಹಂಗ ತಳಗ ಬಿದ್ದಿತ್ತು. ಅಲ್ಲ, ನೂರ್ ರೂಪಾಯಿ ತಗೊಂಡ್ ನನ್ನ ನೀನ್ ಕರಿ ಲಿಸ್ಟಿಗೆ ಕರಿತಿಯಲ್ಲ, ನನ್ನೇನ್ ಆ ಲಿಸ್ಟಿಗೆ ಸೇರ್ದಕ್ಕಂತ ಮಾಡಿಯೇನ?
ಏ ಅಷ್ಟ್ ಯಾಕೆ ಸಿಟ್ಟಿಗೆ ಬರ್ತೀಯ ಚಂದ್ರೇ? ನೋಡು, ನಾನು ನಿನ್ನ ಅತ್ತಿ ಹೊಲ ಕರ್ಕ ಕರೆದಿದ್ದು ನೀ ತಿಳ್ಕೊಂಡಿರುವ ಆ ಕೆಲಸಕ್ಕಲ್ಲ.
ಯಬಸ್ ಯಬಸ್.
ನಮ್ಮ ಅತ್ತಿ ಹೊಲದಾಗ ಮೊನ್ನೆ ನಮ್ಮ ಶಾರದಾ ಒತ್ತಿ ನಮ್ಮ ಸುಣಗಾರೆಲ್ಲ ಒತ್ತಿ ಬಂದು ಮ್ಯಾಲ್ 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 ಮೇಲೆ ಕರಿಕಿ ಕಿತ್ತೋಗ್ಯಾರ. ಅದು ನೋಡಿದ್ರೆ ಅವನು ಮೊಣಕಾಲ ಮಟ್ಟ ಬೆಳೆದ್ ನಿಂತೈತಿ. ಅದಕ್ಕ ನಮ್ಮ ಅತ್ತಿ ಹೊಲದಾಗ ಸ್ವಲ್ಪ ಕಳ್ಯಾಕ್ ಬರ್ತಾಳಂತ ಕೇಳಿದ್ನಪ್ಪ.
ಕುರ್ಕುರಿ ಅದಾವೇನ್ರಿ?
ಅಯ್ಯೋ ಕೈ ಕಳೆ ತೆಗ್ಯಾಕ? ಅಲ್ಲ, ನಾನು ಕಳೆ ತೆಗ್ಯಾಕ ಬರಾಕ ಒಲ್ಲೆ ಅನ್ನಂಗಿಲ್ಲ. ಆದ್ರ ನೀನು ಅಷ್ಟು ನಿನಗ್ ಹೊಲ್ದಾಗ ಕಸ ಬೆಳಿ ಮಟ್ಟ ಏನ ಮಕ್ಕೊಂಡಿದ್ದೆ ನೀನ?
ಏನು ಮಾಡ್ತಿಲೇ ಕೊಡಿ ಚಂದ್ರಿ, ಅವನವನು ಮೊನ್ನೆರ ಮುಂಗಾರಿ ಮಳ್ಯಾಗ ಹತ್ತಿ ನಿಂತು ಅದ ನೋಡಿ ಹರಿದೀನಿ. ಅವನವನು ಈಗ ನೋಡಿ ನಮ್ಮ ಈಗ ನೋಡಿನಪ್ಪ ಅಂದ್ರ ಮೊಣಕಾಲ ಮಠ ಬ್ಯಾಳ ನಿಂತು ಬಿಡತ್ತೆ ಏ ಹುಡುಗಿ.
ಓ ಹಂಗನ? ಅಂದ್ರ ನಾನು ನಿಮ್ಮ ಹೊಲಕ್ಕ ಕಳೆ ತೆಗ್ಯಾಕ ಬರ್ಬೇಕನೀಗ? ಅಲ್ಲ, ನೀನ್ ಹಂಗ ನಾ ಏನ ಸಾಲಿ ಕಲೀಲಾರ್ದ ಹಂಗ ಮನ್ಯಾಗ ಇದ್ದೀನಂತ ಮಾಡಿಯೇನ?
ಹೌದು ಕೌಜ್ಗ.
ನಾನ್ ಐತಲ್ಲ ನಾಲ್ಕನೇ ಕ್ಲಾಸ್ ಇದ್ದಾಗ ಆರು ವರ್ಷ ಕಲಿತ ನಾನು ನಂಬರ್ ಒನ್ ರ್ಯಾಕ್ ಮಂದಿನಿ ಗೊತ್ತನ?
ಯಾಕ ಅಂದ್ರ ನೀವು ಮನುಷ್ಯರಿಗೆ ಹುಟ್ಟಿಲ್ಲನ?
ದನ ಕೊಟ್ಟಿವಿ.
ಅಲ್ಲ, ಸಾಲಿ ಗುಡಿ ಕಲ್ತವ್ರೆಲ್ಲರೂ ಒಟ್ಟಿಗೆ ನನ್ನ ತಿನ್ನಗಲ್ಲ ನೀವು. ಅಲ್ಲ, ಸಾಲಿ ಗುಡಿ ಕಲ್ತ ಹೆಂಗಸ್ರಿಗೆಲ್ಲ ಇದೊಂದು ಗಚ್ಚಕತ್ ಏನಂತಿ ನಾನು? ಅಲ್ಲ, ತಂದೆ ತಾಯಿ ಮನ್ಯಾಗ ಸಾಲಿ ಗುಡಿಗೆ ಹೋಗ್ರವ ಅಂತ ಕಳಿಸಿದ್ರ ನೀವೇನು ಮಾಡ್ತೀರಿ ಗೊತ್ತೈತೇನ? ಯಾವಾದಾರ ಅವನವನು ಬಾಡ ಕುಡುಗನ್ ತಗಂತೀರಿ, ಸಿನಿಮಾ ಟಾಕೀಸಿಗೆ ಹೋಗ್ತೀರಿ. ಅವನವನ ಇತ್ಲಿತ್ತಾಗ ಇತ್ತಿತ್ಲಾಗಂತ್ರ ಅದು ಯಾವ್ದು ಹಾಳಾದ ಸಿನಿಮಾ ಬಂದೈತಲ್ರಿ ಅಪ್ಪ, ಅದು ಅದು ಯಾವ್ದು ಅವನವನು ಚೆಲುವಿನ ಚಿತ್ರ ಅಂತ. ಅವನವನ ಆ ಚೆಲುವಿನ ಚಿತ್ರ ಬಂದ ಈಗಿನ ಸಣ್ಣ ಸಣ್ಣ ಹುಡುಗ್ಯಾರ ಸಹಿತ ಹಾಳಾಗಿ ಹೋಗ್ಬಿಟ್ಟ ನೋಡ್ರಿ ಅಪ್ಪ.
ಅದು ಯಾವ ಸಿನಿಮಾ?
ಅದಾರ ಚೆಲುವಿನ ಚಿತ್ರಿ.
ಅದಕ್ಕ ಹುಡುಗ ನಿನ್ಗ ಸಾಲಿ ಕಲಿ ಅಂತಂದು ಎದಕ್ ಹೇಳಾಕತ್ತೀನಿ ಅಂದ್ರ ನಾನು, ಅದು ಚೆಲುವಿನ ಛತ್ರಿ ಅಲ್ಲ, ಅದು ಚೆಲುವಿನ ಚಿತ್ತಾರ ಅಂತ.
ನಾನೇನ ನಿಮ್ಮಪ್ಪನ ಛತ್ರಿ ಅಂದ್ಯಾನ? ನಾನು ಅಂದಿದ್ದ ಅದಪ್ಪ, ಅದ ಚೆಲುವಿನ ಚಿತ್ರಿ, ಚೆಲುವಿನ ಚಿತ್ರಿ.
ಹೋಗ್ಲಿ ಬಿಡು ಮರ, ಯಾವ್ದಾರ ಛತ್ರಿ ಅಲ್ಲಿ ನಮ್ಗೆ ಯಾಕ ಬೇಕ? ಅಂದಂಗ ನೀನ್ ಎದಕ್ಕ ಸಾಲಿ ಕಲೀಲಿಲ್ಲ ಅಂತ ನನ್ಗೆ ಹೇಳ ಫಸ್ಟ್ ಈಗ.
ಅಯ್ಯೋ ಚಂದ್ರಿ, ಅದೊಂದು ದೊಡ್ಡ ಕತೆ ಐತಿ ಬಿಡದು, ಹೇಳ್ತೀನಿ ಕೇಳು. ನನ್ನ ಓಣ್ಯಾಗ ನನ್ನ ವಾರಿಗೆ ಗೆಳೆಯರೆಲ್ಲರೂ ಸಾಲಿಗುಡಿ ಕಲಿಯಾಕ ಹೋಗಿದ್ರ. ಆವಾಗ ನಮ್ಮಪ್ಪ ನನ್ನ ಬಾಯಿಗೆ ಬಂದಂಗ ಬೋದ್ ಸಾಲಿ ಗುಡಿಗೆ ಕಳಿಸಿದ್ನ. ಅವಾಗ ಅವ್ರ ಟೀಚರಿ ಟೀಚರಿ ಆ ಟೀಚರಿ ಬಂದ್ರು, ಮಕ್ಕಳೇ ಇವತ್ತು ನಿನಗೆ ಅಜ್ಞಾನದ ಬಗ್ಗೆ ಪಾಠ ಹೇಳ್ತೀನಿ, ಎಲ್ಲರೂ ನಿಮ್ಮ ಹರಿಬಿ ಬಿಚ್ಚಿ ನಿಂದ್ರಿ ಅಂದ್ರು.
ಏ ಹುಡ್ಗ, ಅದು ಅಜ್ಞಾನದ ಪಾಠ ಅಲ್ಲೋ ಮಾರಯ್ಯ, ಅದು ವಿಜ್ಞಾನ ಪಾಠ ಅನ್ನ.
ಹಾಗಾದ್ರೆ ನಿಂದರ ಮುಗಿಸ್ ನಾನು ಹೋಗ್ತೀನಿ.
ಇಲ್ಲ ಇಲ್ಲ, ಹೇಳ ಹೇಳ, ನೀನ ಹೇಳ.
ಆವಾಗ ನಾನು ಎದ್ದು ನಿಂತು ಕೇಳಿದೆ, ಅಲ್ರಿ ಚೀಟರಿ, ನಾಳೆ ಪರೀಕ್ಷಿಸಿದಾಗ ಅಜ್ಞಾನದ ಬಗ್ಗೆ ಪಾಠ ಬರೀರಂತ ಕೇಳಿದ್ರ ನಾವು ಉತ್ತರ ಬರ್ತೀವಿ ಬಿಡ್ರಿ. ಅಲ್ರಿ, ಒಂದು ಹೆಣ್ಣಿನ ದೇಹದ ಭಾಗಗಳನ್ನು ಗುರುತಿಸ ಅಂತಂದ್ರ ನಾವ್ ಹೆಂಗ್ ಉತ್ತರ ಬರಿಬೇಕ್ರಿ ಅಂತ ಕೇಳಿದೆ.
ಅಲ್ ಅಲ್ಲ ಆಕಿ ಹೇಳಿದ ಕರೆ ಐತ್ ಬಿಡು, ಅದಕ್ಕ ನೀನ್ ಏನಂದಿ?
ಅದಕ್ಕೆ ನಾನೇನಂದೆ, ನೋಡ್ರಿ ಟೀಚರಿ, ನಿಮ್ಮ ನೀವು ಅರಿಬಿ ಬಿಚ್ಚಿ ನಮ್ಮ ಮುಂದೆ ನಿಂತ್ಕೊಳ್ರಿ, ನಿಮ್ಮ ದೇಹದಾಗ ಎಷ್ಟು ಭಾಗ ಅದಾವ ನೋಡ್ತೀನಿ ಅಂದೆ.
ನೀ ಹೇಳೋದು ಕೇಳಿದ್ರ ನಾನು ಟೀಚರ್ ಆಗ್ಬಾರ್ದಿತ್ತ ಅನ್ಸಕತ್ತೈತ್ ನೋಡ.
ಅವಾಗ ಹೇಳ್ತೀನಿ ಚಂದ್ರಿ, ನಿನ್ನ ಮುಂದ ಮೂಲ್ಯಾಗಿನ ಕೋಲ್ ತಗಂದು ಜಿಗತಾ ಜಿಗದು ಓಡಿಸ್ಕೊಂಡು ಬಂದ್ರು. ಆವತ್ತಿಂದ ಇವತ್ತಿನವರೆಗೂ ಆ ಸಾರಿಗುಡಿ ಮೆಟ್ಲ ಎಂತದೈತಂತ ನೋಡಿ ನೋಡು.
ಹೌದಾ? ಹಂಗಾದ್ರ ನೀನ್ ಹೇಳುದ ಕೇಳಾಕತ್ತಿ ಅಂದ್ರ ನಾನು ಟೀಚರ್ ಆಗ್ಬಾರ್ದಿತ್ತ ಅನ್ಸಕತ್ತೈತಿ.
ಹಾ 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 ಯಾಕಂದ್ರ ನೀನು ನನ್ನ ಮುಂದೆ ಅರ್ಬಿ ಬಿಚ್ಕೊಂಡು ನಿಂದಿರ್ತಿದ್ದೇನ?
ಇಲ್ಲ ಹುಡ್ಗ, ನನ್ನ ಮನಸ್ಸು ಕರಗಿ ನಿನ್ನ ತಪ್ಕೊಂಡ್ ನಿಂತ ಬಿಡ್ತಿದ್ನ್ಯ. ಈಗ ನಿನ್ನ ಮಾತು ಕೇಳಿ ನನ್ನ ಮನಸ್ಸು ವಿಲ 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 ಅಂತ ಒದ್ದಾಡಕತ್ತೈತ್ ನೋಡು ಹುಡುಗ.
ಅಯ್ಯೋ ಇವನವನ, ಇನ್ನ ಜೂನು ಜುಲೈ ಮುಂದೈತಿಲೇ ಹುಡುಗಿ, ಈಗ ಯಾಕೆ ಒತ್ತಾಡಕತ್ತೈತಪ್ಪ ಅದ?
ನನ್ನ ಹೃದಯದ ಮ್ಯಾಗ ಕೈ ಇಟ್ಟು ನೋಡಿ ಎದಕ್ಕ ಒದ್ದಾಡಕತ್ತೈತಂತಂದ್ ಗೊತ್ತಾಗತ್ತ.
ಹಾಗಾದ್ರೆ ಯಾಕೆ ತಡ ಮಾಡ್ತಲ್ಲ? ಅವರು ಸಂಗೀತ ಬಳದಾರ ಖಾಲಿ ಕುಂತಾರ, ಅವ್ರಿಗೊಂದ್ ಸ್ವಲ್ಪ ದಗದ ಕೊಡಲ್ಲ. ಹೊಡಿ ಒಂಬತ್ತ.
ಹೌದಾ? ಹೌದಾ? ಹಂಗಾರ ಹೊಡಿ ಒಂಬತ್ತ ಗಿಚ್ಚಿ ಗಿಲ್ಗಿಲಿ.
ವಾಟಿಕ ಶಾಂಪ ಹಚ್ಚಿ ತೊಳೆದಳ ಇನ್ನು ಚಂದನ ಋತವ ಕೂದಲ. ಬರತೀನಂತ ತೆರೆದಿಟ್ಟಿರುತ್ತಳ ಅವರ ಮನೆಯ ಬಾಗಿಲ. ವಾಟಿಕ ಶಾಂಪ ಹಚ್ಚಿ ತೊಳೆದಳ ಇನ್ನು ಚಂದನ ಋತವ ಕೂದಲ. ಬರತೀನಂತ ತೆರೆದಿಟ್ಟಿರುತ್ತಳ ಅವರ ಮನೆಯ ಬಾಗಿಲ. ಕೆಂಪಾನಗಣಿಕೆ ನೆನಪಿಗೆ ಬರುವಾಕಿ, ಗುಂಪಿನ ಇದ್ದರು ನನ್ನ ಕೈ ಮಾಡಿ ಕರಿವಾಕಿ. ವಾಟಿಕ ಶಾಂಪ ವಾಟಿಕ ಶಾಂಪ ಹಚ್ಚಿ ತೊಳೆದಳ ನೀನು ಚಂದನಾರುತ್ತಳ ಸೊಲ್ಜನ. ನಡಿತೈತಿ ಸಣ್ಣಂಗ ಲವ್ ಸ್ಟೋರಿ, ಮನಸ ಕದ್ದಾಳ ಚೋರಿ, ಕೆಲ್ಸಿ ಅಟ್ಟಿಕೊಂಡು ಹೆಚ್ಚಿ ಇಡುತ್ತಳನೋ ಅನ್ನುವಂಗ ಸೋಸಾರಿ. ಬಡಿ ಬರ ಮಾಡ್ತಾಳ ಬರ್ಜೀರಿ, ಕುಣಿದಾಗ ಅಪ್ಪಾಟ ಬಂಗಾರರೇ, ಬಂಗಾರ ಬರಣ ಶೃಂಗಾರ ಕೇಳು ಕಡಿಮೆ ಇಲ್ಲದಂಗ ಬೆಳೆದಾಳರೇ. ಕಲ್ಲ ನೋಡಿದ್ರ ಕಲ್ಲ ನೋಡಿದ್ರ ಬೆಲ್ಲ ಕೊಡುವಂಗ ಆಗುತ್ತೈತಿ ಬಂಗಾರ ಹೆಂಗ ಮಾಡಲಿ. ನಿನಗಲ್ಲ ನೋಡಿದ್ರ ಬೆಲ್ಲ ಕೊಡುವಂಗ ಆಗುತ್ತೈತಿ ಬಂಗಾರಿ ಹೆಂಗ ಮಾಡಲಿ. ವಾಟಿಕ ಶಾಂಪ ಹಚ್ಚಿ ತೊಳೆದಳ ನಿನ್ನ ನಾರುತ್ತವ ಕೂದಲ. ಹಾರಿ ಮಾಲೆ ಚಂದ್ರಕಳೆ ಮಗುಮಂಗ ಆಗುತ್ತೈತೆ ಬಳ್ಳಿ ಬಂದೆ. ಕತ್ತಲದಾಗ ಕರ್ಕೊಂಡು ತಿರುಗಾಡಿದರ ಪಳ್ಳ ಪಳ್ಳ ಬಳಿತಲ ಈ ಕೊಂಡಿ. ಬಂದರ ಬೀಸೈತಿ ಸಿಲಿಗಾಳಿ, ನೋಡಿದ್ರ ಬಂದಂಗ ತಂಗಾಳಿ. ಇದ್ದಂಗ ಗೆಲ್ಲ ಹರಿಕಂಬಳಿ ಮಾಡಾಲಂಗ ನನ್ನ ತಾಳಿ. ಎಲ್ಲ ನೋಡಿದ್ರ ಗಲ್ಲ ನೋಡಿದ್ರ ಬೆಲ್ಲ ಕೊಡುವಂಗ ಆಗುತ್ತೈತಿ ಬಂಗಾರಿ, ಹೆಂಗ ಮಾಡಲಿ?